ಸುಳ್ವಾಡಿ ಗ್ರಾಮದಲ್ಲಿ ಪ್ರಸಾದವನ್ನು ಸೇವಿಸಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶಿವರಾತ್ರಿ ಪ್ರಸಾದದ ಮೇಲೆ ಕಣ್ಣಿಟ್ಟಿದ್ದಾರೆ ಆರೋಗ್ಯಾಧಿಕಾರಿಗಳು. ಮೈಸೂರಿನಲ್ಲಿ ಪ್ರಸಾದ ವಿತರಣೆಗೂ ಮುನ್ನ ತುಂಬಾ ಕೇರ್ಫುಲ್ ಆಗಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಶಿವನ ದೇಗುಲಗಳಲ್ಲಿ ಆರೋಗ್ಯಾಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಪ್ರಸಾದ ತಯಾರಿಕಾ ಸ್ಥಳಕ್ಕೂ ಕೂಡ ಭೇಟಿ ನೀಡಿ ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಖುದ್ದು ಪ್ರಸಾದವನ್ನ ಸೇವಿಸಿದ್ದಾರೆ ಆರೋಗ್ಯಾಧಿಕಾರಿಗಳು. ನಾಗರಾಜು ಮತ್ತು ಪ್ರಭಾಕರ್ ತಂಡದಿಂದ ಪರಿಶೀಲನೆ ನಡೀತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಮತ್ತೊಮ್ಮೆ ಅಂತಹ ಅಚಾತುರ್ಯ ಆಗಬಾರದು ಅಂತ ಹೀಗೆಲ್ಲ ಈಗ ಹದ್ದಿನ ಕಣ್ಣಿಟ್ಟು ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಸ್ವತಃ ತಾವೇ ಪ್ರಸಾದವನ್ನ ಸೇವಿಸಿ ಚೆಕ್ ಮಾಡ್ತಾ ಇದ್ದಾರೆ. ಇದು ಭಕ್ತರಿಗೆ ನೀಡೋಕೆ ಯೋಗ್ಯವಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಿದ್ದಾರೆ.
ಸರ್, ಕಂಟಿನ್ಯೂ ಇರ್ತದೆ ಸರ್. ಒಂದೇ ಮೂರು ನಾಲ್ಕು ಸತಿ ಪ್ರಿಪೇರ್ ಮಾಡ್ತೀವಿ, ಕಂಟಿನ್ಯೂ ಇರ್ತದೆ. ಸೇಮ್ ಐಟಮ್, ಬೇರೆ ಏನು ಮಾಡೋದು ಸರ್. ಇಷ್ಟು ವರ್ಷದಿಂದ ಹೊರಗಡೆನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ಹದಿನೈದು ವರ್ಷ ಮೇಲೆ ಆಯಿತು. ಈ ಸತಿ ಫಸ್ಟ್ ಟೈಮ್ ನಮಗೆ ಹೊರಗಡೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಆಮೇಲೆ
ಎಲ್ಲ ಹೇಳಿದ್ದೀನಿ, ಅವರೇ ಮೇಡಮೇ ಹೇಳಿದ್ರು.
ನಿಮ್ಮ ಪ್ಯಾಲೇಸ್ ಅವ್ರಿಗೆ ಸ್ವಲ್ಪ ಅರೇಂಜ್ ಮಾಡ್ತಾರೆ.
ನೀರು ಐನೂರು ಕ್ಯಾನ್ ಇದು ಮಾಡಿದ್ರೆ
ಸರ್, ಇವತ್ತುವರೆಗೇನು ನಾವು ನಲ್ಲಿ ನೀರು ಉಪಯೋಗಿಸಿಲ್ಲ ಸರ್ ಇವತ್ತುವರೆಗೆ. ಇದು ಹೊಸದಾಗಿ ಏನು ಮಾಡ್ತಾ ಇಲ್ಲ.
ಕುಡಿಯೋ.
ಮೈಸೂರಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಪ್ರಸಾದ ವಿನಿಯೋಗದ ಮೇಲೆ ಸಾಕಷ್ಟು ಗಮನಿಸ್ತಾ ಇದ್ದಾರೆ, ಗಮನ ಇಟ್ಟಿದ್ದಾರೆ ಈ ಸಲ ಅಧಿಕಾರಿಗಳು. ಸುಳ್ವಾಡಿಯಲ್ಲಿ ಪ್ರಸಾದ ದುರಂತ ಆಯಿತು, ಆ ರೀತಿ ಆಮೇಲೆ ಬೇರೆ ಬೇರೆ ಕಡೆ ಕೂಡ ಈ ರೀತಿ ಸಮಸ್ಯೆ ಆಯಿತು. ಹೀಗಾಗಿ ಈ ಬಾರಿ ಬಹಳ ಎಚ್ಚರಿಕೆಯಿಂದ ಶಿವರಾತ್ರಿಯ ಸಂದರ್ಭದಲ್ಲಿ ನೂರಾರು ಸಾವಿರಾರು ಜನರಿಗೆ ಬೇರೆ ಬೇರೆ ಕಡೆ ಪ್ರಸಾದ ವಿತರಣೆ ನಡೀತಾ ಇರೋದ್ರಿಂದಾಗಿ ಎಲ್ಲೆಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಪ್ರಸಾದ ವಿತರಣೆ ನಡೆಯುತ್ತೆ ಅಲ್ಲೆಲ್ಲ ಸ್ವಲ್ಪ ಎಚ್ಚರ ವಹಿಸಿದ್ದಾರೆ. ಮೈಸೂರಿನ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ ನಾವು ನಾವು ನಾಗರಾಜು ಹಾಗೂ ಪ್ರಭಾಕರ್ ಆರೋಗ್ಯಾಧಿಕಾರಿಗಳ ತಂಡ ತೆರಳಿ ಪ್ರತಿಯೊಂದು ಕಡೆ ಪ್ರಸಾದ ವಿತರಣೆಯ ಸ್ಥಳಕ್ಕೆ ತೆರಳಿ ಎಲ್ಲವನ್ನ ಕೂಡ ಕಣ್ಣಿಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಎಲ್ಲ ಸೇಫ್ ಇದೆಯಾ ಇದು ಭಕ್ತರಿಗೆ ಕೊಡೋಕೆ ಅಂತ ಹೇಳಿ ಚೆಕ್ ಮಾಡ್ತಿದ್ದಾರೆ. ಖುದ್ದು ತಾವೇ ಪ್ರಸಾದವನ್ನ ಸೇವಿಸಿ ಅದರ ಸರಿ ಇದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದಾರೆ. ಆ ದೃಶ್ಯಗಳನ್ನ ಸ್ಕ್ರೀನ್ ಮೇಲೆ ಗಮನಿಸಬಹುದಾಗಿದೆ.
ಸುಳ್ವಾಡಿಯಲ್ಲಿ ಪ್ರಸಾದ ದುರಂತ ಆಗಿ ಏನೆಲ್ಲ ಆಯಿತು, ಎಷ್ಟೆಲ್ಲ ದೊಡ್ಡ ಮಟ್ಟಿಗಿನ ಅನಾಹುತ ಉಂಟಾಯಿತು, ಪ್ರಾಣ ಎಷ್ಟು ಜನ ಕಳ್ಕೊಂಡ್ರು ಎಲ್ಲವೂ ಕೂಡ ಇಡೀ ರಾಜ್ಯ ನೋಡಿದೆ. ಪ್ರಸಾದ ಕಂಡ್ರೆ ಭಯಬೀಳುವಂಥ ಸನ್ನಿವೇಶ ಸೃಷ್ಟಿಯಾಗಿತ್ತು ಆ ಸಂದರ್ಭದಲ್ಲಿ. ಹೀಗಾಗಿ ಬಹಳ ಕೇರ್ಫುಲ್ ಆಗಿದ್ದಾರೆ ಈ ಸಲ ಅಧಿಕಾರಿಗಳು. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ರಾಮ್ ಈಗ ಲೈವ್ ಇದ್ದಾರೆ. ರಾಮ್, ಈ ಬಾರಿ ಶಿವರಾತ್ರಿಯ ಸಂದರ್ಭದಲ್ಲಿ ಸಾವಿರಾರು ಭಕ್ತರಿಗೆ ಪ್ರಸಾದ ವಿನಿಯೋಗ ಆಗುತ್ತೆ ಅಲ್ಲಿ. ಹೀಗಾಗಿ ಎಚ್ಚರ ವಹಿಸಿದ್ದಾರೆ ಅಂತ ಕಳೆದ ಬಾರಿ ಸುಳ್ವಾಡಿಯಾದಂತಹ ದುರಂತದ ವಿಚಾರ ಎಫೆಕ್ಟ್ ಬೀಳ್ತಾ ಇದೆ, ಕಾಣಿಸ್ತಾ ಇದೆ. ಇಲ್ಲಿ ಅಧಿಕಾರಿಗಳು ಖುದ್ದಾಗಿ ಹೋಗಿ ತಾವೇ ಚೆಕ್ ಮಾಡಿ ಸೇವಿಸಿ ಎನ್ಶೂರ್ ಮಾಡ್ತಾ ಇದ್ದಾರೆ ಇದು ಸೇಫ್ ಭಕ್ತರಿಗೆ ಕೊಡೋಕೆ ಅಂತ ಹೇಳಿ. ರಾಮ್,
ಖಂಡಿತವಾಗಿಯೂ ಅಮರ್ ಪ್ರಸಾದ್, ಇವತ್ತು ಶಿವರಾತ್ರಿ ಸಡಗರ ಸಂಭ್ರಮ ಜೋರಾಗಿದೆ. ಶಿವನಿಗೆ ಪೂಜೆಯನ್ನು ಸಲ್ಲಿಸಿ ಪ್ರಸಾದವನ್ನು ವಿನಿಯೋಗಿಸುವಂತ ಕೆಲಸ ಎಲ್ಲ ದೇವಸ್ಥಾನಗಳಲ್ಲೂ ಮೈಸೂರಿನಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಸುಳ್ವಾಡಿ ಮಾರಮ್ಮ ದೇವಸ್ಥಾನದ ಪ್ರಕರಣದ ನಂತರ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಅಂದ್ರೆ ಪಾಲಿಕೆಯ ಆರೋಗ್ಯ ಅಧಿಕಾರಿಗಳು ಈ ಎಲ್ಲ ದೇವಸ್ಥಾನಗಳಿಗೂ ಸಹ ಭೇಟಿ ನೀಡಿ ಪ್ರಸಾದವನ್ನು ಖುದ್ದು ಪರಿಶೀಲನೆ ಮಾಡೋದಷ್ಟೇ ಅಲ್ಲ, ಆ ಪ್ರಸಾದವನ್ನು ತಾವೇ ಸೇವಿಸಿ ಒಂದು ಅಲ್ಲಿ ಬರುವಂತಹ ಭಕ್ತರಿಗೆ ಅಭಯ ನೀಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಪಾಲಿಕೆ ಆರೋಗ್ಯಾಧಿಕಾರಿಯಾದಂತಹ ನಾಗರಾಜ್ ನಮ್ಮ ಜೊತೆಗಿದ್ದಾರೆ. ನಾಗರಾಜ್ ಅವರೇ, ಈಗ ಏನು ಇವತ್ತು ಶಿವರಾತ್ರಿ ಇದೆ, ಎಲ್ಲ ಕಡೆ ಪ್ರಸಾದ ವಿನಿಯೋಗ ಆಗ್ತದೆ, ಯಾವ ರೀತಿಯಾದಂತಹ ಪರಿಶೀಲನೆ ನಡೀತಾ ಇದೆ?
ಇಲ್ಲ, ಇತ್ತೀಚೆಗೆ ಸುಳ್ವಾಡಿ ಮಾರಮ್ಮ ಪ್ರಕರಣ ಆದಮೇಲೆ ಎಲ್ಲೇ ಸಾರ್ವಜನಿಕ ಪ್ರದೇಶಗಳಾಗಿರ್ಬೋದು, ದೇವಸ್ಥಾನಗಳಲ್ಲಿ ಪ್ರಸಾದ ವಿನಿಯೋಗ ಆಗ್ತಾಯಿದೆ ಅಥವಾ ಆಹಾರ ವಿತರಣೆ ಆಗ್ತಾ ಇದೆ ಅಂದರೆ ಕಡ್ಡಾಯವಾಗಿ ಸರ್ಕಾರದಿಂದ ಸರ್ಕಾರಿ ಆದೇಶ ಪ್ರಕಾರ ಅವರು ನಮ್ಮಲ್ಲಿ ಅನುಮತಿಗೆ ಅಪ್ಲೈ ಮಾಡ್ಕೋಬೇಕು. ನಂತರ ನಾವು ಅಲ್ಲಿ ನಮ್ಮ ಪರಿಶೀಲನೆ ನಮ್ಮ ತಂಡ ಹೋಗುತ್ತೆ. ಆಹಾರ ಇಲಾಖೆಯವರಾಗಿರ್ಬೋದು, ಪಾಲಿಕೆ ಆಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿರುವಂಥ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳಾಗಿರ್ಬೋದು, ಅಲ್ಲಿ ಕಡ್ಡಾಯವಾಗಿ ಭೇಟಿ ಮಾಡಿ ಅಲ್ಲಿ ಫುಡ್ ಹ್ಯಾಂಡ್ಲರ್ಸ್ ಆಗಿರ್ಬೋದು, ಮತ್ತು ಅಲ್ಲಿ ತಯಾರು ಮಾಡ್ತಿರುವಂಥ ಸ್ಥಳ ಇರ್ಬೋದು, ಅಲ್ಲಿ ಉಪಯೋಗಿಸ್ತಾ ಇರುವಂಥ ಪದಾರ್ಥಗಳಿರ್ಬೋದು, ಕಡ್ಡಾಯವಾಗಿ ಅದನ್ನು ಪರಿಶೀಲನೆ ಮಾಡಿ ನಾವು ಪರ್ಮಿಷನ್ ಕೊಟ್ಟ ನಂತರ ಅವರು ಪ್ರಸಾದ ವಿನಿಯೋಗ ಮಾಡಬೇಕಾಗಿರುವಂಥ ಪ್ರಕ್ರಿಯೆಗೆ ನಾವು ಈಗಾಗಲೇ ಚಾಲನೆ ಕೊಟ್ಟಿದ್ವಿ. ಇವತ್ತು ಶಿವರಾತ್ರಿ ಪ್ರಯುಕ್ತ ನಾವು ಎಲ್ಲ ನಾವು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳು ಈಗಾಗಲೇ ನಾನು ಎಲ್ಲ ನಮ್ಮ ಆರೋಗ್ಯ ಹೆಲ್ತ್ ಇನ್ಸ್ಪೆಕ್ಟರ್ಸ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಎಲ್ಲೇ ಎಲ್ಲೆಲ್ಲಿ ಈ ರೀತಿ ನಮಗೆ ಅಪ್ಲಿಕೇಶನ್ಸ್ ಬಂದಿದೆ ಕಡ್ಡಾಯವಾಗಿ ಅಲ್ಲಿ ಹೋಗಿ ಪರಿಶೀಲನೆ ಕೊಟ್ಟು ಅವ್ರಿಗೆ ರಿಟರ್ನ್ ನಾವು ಪರ್ಮಿಷನ್ ಕೊಟ್ಟ ನಂತರ ಒಂದು ವಿನಿಯೋಗ ಮಾಡಲಿಕ್ಕೆ, ಎಲ್ಲರೂ ಆ ಥರ ಸಂಶಯ ಬಂದರೆ ಅದನ್ನು ಸ್ಟಾಪ್ ಮಾಡಲಿಕ್ಕೂ ಕೂಡ ನಾನು ಆದೇಶ ಕೊಟ್ಟಿದ್ದೀನಿ. ಸೊ ಆ ಥರ ಪ್ರಕರಣಗಳಲ್ಲಿ ಏನಾದರೂ ಸಂಶಯಾಸ್ಪದ ನಾವು ಸ್ಯಾಂಪಲ್ ಕೂಡ ಮಾಡಲಿಕ್ಕೆ ಒಂದು ಚ ಇದನ್ನು ಇಟ್ಕೊಂಡಿದ್ವಿ, ಕ್ರಮವನ್ನು ಇಟ್ಕೊಂಡಿದ್ವಿ. ಸೊ ಹಿನ್ನೆಲೆಯಲ್ಲಿ ಭಕ್ತರು ಇವತ್ತು ಎಲ್ಲೆಲ್ಲಿ ಪ್ರಸಾದ ವಿನಿಯೋಗ ಆಗ್ತಾ ಇದೆ ಅಲ್ಲಿ ಕಡ್ಡಾಯವಾಗಿ ನಮ್ಮ ಆರೋಗ್ಯ ಪರೀಕ್ಷಕರು ಮತ್ತು ನಮ್ಮ ತಂಡ ಮಾಡ್ತಾ ಇದೆ. ಸೊ ನಿರಾತಂಕವಾಗಿ ನಾವೀಗಾಗಲೇ ಇಲ್ಲಿ ಈ ತ್ರಿನೇತ್ರ ದೇವಸ್ಥಾನದಲ್ಲಿ ನಾನು ಪರಿಶೀಲನೆ ಮಾಡಿದ್ದೀನಿ, ನಾನು ಕೂಡ ಸೇವನೆ ಮಾಡಿದ್ದೀನಿ. ಸೊ ಆ ಥರ ಯಾವ್ದಾದ್ರು ಸಂಶಯ ಇಲ್ಲದೇ ಸಾರ್ವಜನಿಕರಾಗ್ಬೋದು, ಭಕ್ತರಾಗ್ಬೋದು, ನಿರಾತಂಕವಾಗಿ ಪ್ರಸಾದವನ್ನು ಸ್ವೀಕರಿಸ್ಬೋದು.
ಅಮರ್ ಪ್ರಸಾದ್, ಆರೋಗ್ಯಾಧಿಕಾರಿ ನಾಗರಾಜ್ ಅವರ ಮಾತು ಇದು. ಅಂದ್ರೆ ಯಾವ ಭಕ್ತರು ಸಹ ಆತಂಕವನ್ನು ಪಡುವಂತ ಅವಶ್ಯಕತೆ ಇಲ್ಲ. ಎಲ್ಲ ಅಧಿಕಾರಿಗಳು ಸಹ ಎಲ್ಲ ದೇವಸ್ಥಾನಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಕಡ್ಡಾಯವಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಿರಾತಂಕವಾಗಿ ಪ್ರಸಾದವನ್ನು ಸ್ವೀಕರಿಸಿ ಅಂತ ಹೇಳಿದರೆ ಅಷ್ಟೇ ಅಲ್ಲ, ಎಲ್ಲ ಅಧಿಕಾರಿಗಳಿಗೂ ಪ್ರಸಾದವನ್ನು ಸ್ವೀಕರಿಸುವಂತೂ ಸಹ ನಿರ್ದೇಶನವನ್ನು ನೀಡಲಾಗಿದೆ. ಹೀಗಾಗಿ ಸುಳ್ವಾಡಿ ಮಾರಮ್ಮ ಪ್ರಕರಣದ ನಂತರ ಮೈಸೂರಿನ ಎಲ್ಲ ದೇವಸ್ಥಾನಗಳಲ್ಲೂ ಪರಿಶೀಲನೆ ಮಾಡುವಂತ ಕೆಲಸ ಸಾಗ್ತಾ ಇದೆ. ಅಮರ್ ಪ್ರಸಾದ್.
yes, thank.